ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ವತಿಯಿಂದ ಜನಾಂಗದ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಈ ಸಂದರ್ಭದಲ್ಲಿ ಶ್ರೀ ಶ್ರೀ ಡಾಕ್ಟರ್ ಬಾಲಗಂಗಾಧರನಾಥ ಸ್ವಾಮಿ ಸೇವಾರತ್ನ ಪ್ರಶಸ್ತಿ ಹಾಗೂ ಆದರ್ಶ ಒಕ್ಕಲಿಗ ದಂಪತಿ ಪ್ರಶಸ್ತಿಯನ್ನು ಪ್ರದಾನ ಮಾಡಲಾಗುವುದು ಎಂದು ಸಂಘದ ರಾಜ್ಯಾಧ್ಯಕ್ಷರಾದ ರಾಜ್ಯ ಕಾರ್ಯಾಧ್ಯಕ್ಷರಾದ ರಾಮಚಂದ್ರಪ್ಪನವರು ತಿಳಿಸಿದ್ದಾರೆ.
ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಇದು ಪರ್ಯಾಯ ಅನ್ನೋ ಪ್ರಶ್ನೆಯೇ ಬರೋದಿಲ್ಲ. ಆಗಲೇ ಇದು ಸಮುದಾಯದ ಒಂದು ಇಡೀ ರಾಜ್ಯ, ಯಾಕೆಂದ್ರೆ ರಾಜ್ಯ ಒಕ್ಕಲಿಗ ಸಂಘದಲ್ಲಿ ಹದಿನಾಲ್ಕು ಜಿಲ್ಲೆಗಳಲ್ಲಿ ಮಾತ್ರ ಅಲ್ಲಿ ಕಾಣಿಸ್ಕೊಳ್ತಾ ಇದ್ರು. ಇನ್ನು ಉಳಿದಾಗಿ ಹದಿನೈದು ಜಿಲ್ಲೆಗಳಲ್ಲಿ ಈ ಉತ್ತರ ಕರ್ನಾಟಕ ಭಾಗದಲ್ಲಿ ಎಷ್ಟೋ ಜನ ಈ ಒಕ್ಕಲಿಗ ಇದು ಎಷ್ಟೋ ಬಾಂಧವರು ಇದ್ದಾರೆ, ಅವ್ರನ್ನೆಲ್ಲ ಗುರುತಿಸಿರ್ಲಿಲ್ಲ. ಹಾಗಾಗಿ ಅದನ್ನೆಲ್ಲ ಗುರುತಿಸಿ ಅಖಂಡ ಕರ್ನಾಟಕ ಅಂತೇಳಿ ಅದನ್ನ ನಾವು ಮಾಡ್ಕೊಂಡಿದ್ದೀವಿ.
ಸೊ ಇದು ಒಕ್ಕೂಟ, ಇದು ಒಕ್ಕಲಿಗರ ಸಂಘಟನೆಗಳ ಒಕ್ಕೂಟನ ಏನಿದು?
ಹಾ, ಎಲ್ಲ ಸಂಘ ಸಂಘ ಸರ್.
ಖಜಾಂಚಿಗಳಾದ ಜೆ ಎನ್ ರಾಮಚಂದ್ರಪ್ಪನವರು ಎಲ್ಲ ಸೇರಿ.
ಕೂಡು ಒಕ್ಕಲಿಗರು ಜಾತಿ ಗಣತಿನಲ್ಲಿ ತಮ್ಮ ಹೆಸರನ್ನು ಒಕ್ಕಲಿಗರು ಅಂತ ನಮೂದನೆ ಮಾಡ್ತಾನೆ ಇಲ್ಲ.
ಹೌದು ಸರ್, ಈಗ ನಮ್ಮ ಸಂಘದ ಮುಖ್ಯ ಧ್ಯೇಯೋದ್ದೇಶಗಳಲ್ಲಿ ಅದೊಂದು ಪ್ರಮುಖವಾಗಿರ್ತಕ್ಕಂಥ ಅಂಗ.
ಏನು ಇದಕ್ಕೇನು ಕ್ರಮ ತಗೊಳ್ತೀರಾ?
ಈ ಸಂಘ ಅಸ್ತಿತ್ವಕ್ಕೆ ಬರಬೇಕಾದ್ರೆ ಉತ್ತರ ಕರ್ನಾಟಕ ಭಾಗದಲ್ಲಿರ್ತಕ್ಕಂಥವರಿಗೆ ಜಾತಿ ಪಟ್ಟಿ ಸೇರಿಸಿಲ್ಲ ಅಂತೇಳಿ ನಾವು ನಾಗಣ್ಣ, ದಿವಂಗತ ನಾಗಣ್ಣ ಅವರ ನೇತೃತ್ವದಲ್ಲಿ ಸುಮಾರು ನಾವು ಆ ಪ್ರಾಂತ್ಯದಲ್ಲಿ ಹೋಗಿ ಸಂಘಟನೆಯನ್ನು ಮಾಡಿ ಆ ಭಾಗದಲ್ಲಿ ಯಾರು ಕೂಡು ಒಕ್ಕಲಿಗರಿದ್ದಾರೆ ಅವರಿಗೆ ಒಂದು ಜಾತಿ ಪಟ್ಟಿ ಕೊಡಬೇಕಂತ ಸರ್ಕಾರಕ್ಕೆ ಸರ್ಕಾರಕ್ಕೆ ಹಲವಾರು ನಾವು ಮನವಿಗಳನ್ನು ಕೊಟ್ಟಿದ್ದೀವಿ. ಇವತ್ತು ಎಲ್ಲ ನಮ್ಮ ಒಂದು ಜಿಲ್ಲಾಧಿಕಾರಿಗಳು ಕೂಡ ಮನವಿಯನ್ನು ಕೊಟ್ಟಿದ್ವಿ. ಸರ್ಕಾರದ ಗಮನಕ್ಕೂ ಹೋಗಿದ್ದಾಗ ಅದಕ್ಕೆ ಒಂದು ಆಯೋಗವನ್ನು ಕೂಡ ರಚನೆ ಮಾಡಿದ್ದಾರೆ. ಆ ರಚನೆ ಮಾಡಿದಾಗ ಬಾಂಬೆ ಗೆಜೆಟಿಯಲ್ಲಿ ಕೂಡ ಇಂಥ ಒಂದು ಹಿಂದೆ ಒಂದು ಕೂಡ ಕೇಳಿ ಅವಾಗ ಹಾಗೆ ಅದನ್ನು ಎಲ್ಲರೂ ನಾವು ಅದನ್ನು ಮಾಡಬೇಕನ್ನೋದು ನಮ್ಮ ಸಂಘದ ಮುಖ್ಯ ಧ್ಯೇಯೋದ್ದೇಶ ಆಗಿದೆ. ಅದೊಂದು ಆಗ್ರಹನೂ ಆಗಿದೆ.
ಕರ್ನಾಟಕದ ಬೇರೆ ಬೇರೆ ಭಾಗಗಳಲ್ಲಿ ಒಕ್ಕಲಿಗರು ಬೇರೆ ಬೇರೆ ಜಾತಿ ಹೆಸರಲ್ಲಿ ಗುರುತಿಸ್ಕೊಳ್ತಾ ಇದ್ದಾರೆ. ಅರೆಭಾಷೆ ಗೌಡರು, ಆಮೇಲೆ ಇದು ನಮ್ಮ ಉತ್ತರ ಕುಮಟಾ ಅಂಕೋಲಾದಲ್ಲಿ ಇರುವಂಥ ಇವರು, ಅವ್ರ ಬಗ್ಗೆ ಏನು ಇದು ಮಾಡ್ತೀರಾ?
ನೂರ ಹದಿನೇಳು ಉಪಪಂಗಡಗಳು ನಮ್ಮ ಒಕ್ಕಲಿಗರ ಜಾತಿಯಲ್ಲಿ ಇವೆ. ಆದರೆ ನಮ್ಮ ಉದ್ದೇಶದಲ್ಲಿ ನಮ್ಮ ಒಂದು ಜಾತಿ ಇದರಲ್ಲಿ ನೂರ ಹದಿನೇಳು ಒಂದೇ ನಮ್ಮ ಒಕ್ಕಲಿಗರ ಸಮುದಾಯಕ್ಕೆ ಸೇರುವಂಥ ಒಂದು ವ್ಯವಸ್ಥೆ ಇದೆ. ಆಯಾಯ ಭಾಗದಲ್ಲಿ ಒಂದು ಸಂಸ್ಕೃತಿ ಅನುಸಾರವಾಗಿ ಆ ಕಡೆ ಏನೇನು ಆಚರಣೆ ಮಾಡ್ಕೊಂಡು ಬರ್ತಾ ಇರ್ತಾರೆ ಅದನ್ನು ಉಪಪಂಗಡಗಳನ್ನು ಮಾಡ್ಕೊಂಡಿದ್ದಾರೆ. ಆದರೆ ಒಕ್ಕಲಿಗರು ಎಲ್ಲರೂ ಕೂಡ ಒಂದೇ ಅಂತಕ್ಕಂಥದ್ದು ಮಾಡಿದ್ದಾರೆ.
ಬಟ್ಟು ಗಣತಿ ಆಗುವಾಗ, ಜಾತಿ ಗಣತಿ ಆಗುವಾಗ ಅವರು ಒಕ್ಕಲಿಗರು ಅಂತ ಸೇರಿಸ್ಬೇಕು, ಇಲ್ಲಾಂದರೆ
ಸೇರಿಸ್ಬೇಕು. ಎಸ್, ಕರೆಕ್ಟ್, ನೀವು ಹೇಳೋದು ಕರೆಕ್ಟ್ ಇದೆ.
ಈಗ ಕರ್ನಾಟಕದಲ್ಲಿ ಬಹುಸಂಖ್ಯಾತರು ಒಕ್ಕಲಿಗರಿದ್ದರೂ ಕೂಡ ಈ ರೀತಿ ಹರಿದಂಚೋಗಿರೋದ್ರಿಂದ ಅವರ ಜನಸಂಖ್ಯೆಯನ್ನು ಕಡಿಮೆ ತೋರಿಸ್ತಾ ಇದ್ದಾರೆ.
ಹೌದು, ಹರಿದು ಹಂಚಿ ಹೋಗಿದೆ.
ಈಗ ನೀವು ಏನು ಅರಿವು ಕಾರ್ಯಕ್ರಮ ಮೂಡಿಸ್ತೀರಾ ನಿಮ್ಮ ಜನಾಂಗದವರಲ್ಲಿ?
ಈಗ ನಾವು ಎಸ್ ನಾವು ಪ್ರ ಪ್ರತಿಯೊಬ್ಬ ಉಪಪಂಗಡಗಳಲ್ಲೇ ಕೂಡ ಇರೋದನ್ನು ನಾವು ಮನವಿ ಮಾಡ್ತಕ್ಕಂಥದ್ದು ಏನಂತಂದರೆ, ಯಾವುದೇ ಆಗಲಿ ಒಕ್ಕಲಿಗರು ಒಬ್ಬರೇ, ಉಪಪಂಗಡಗಳು ನಮ್ಮಲ್ಲಿ ಅನುಭವದಿಂದ ಮಾತ್ರ ಬರ್ತಕ್ಕಂಥದ್ದು ಅಷ್ಟೇ. ಆದರೆ ಬರ್ತಕ್ಕಂಥದ್ದು ನಮ್ಮಲ್ಲಿ ಒಕ್ಕಲಿಗ ಅಂತಂದರೆ ನೂರ ಹದಿನೇಳು ಪಂಗಡಗಳು ಸೇರಿ ಒಂದೇ ಒಕ್ಕಲಿಗ ಜಾತಿಗೆ ಸೇರಿದ್ದು ಅಂತ ಹೇಳ್ತೀವಿ.
ಪತ್ರಿಕಾಗೋಷ್ಠಿಯಲ್ಲಿ ಎಚ್ ರಾಮಚಂದ್ರಪ್ಪ ಕಾರ್ಯಾಧ್ಯಕ್ಷರು ಕೋಲಾರ, ಡಾಕ್ಟರ್ ಎಂ ಮುನಿರಾಜು ಗೌರವಾಧ್ಯಕ್ಷರು ಬೆಂಗಳೂರು ಗ್ರಾಮಾಂತರ, ದುರ್ಗಮ್ಮ ಉಪಾಧ್ಯಕ್ಷರು Kolar, doctor B K Vinod Kumar ಉಪಾಧ್ಯಕ್ಷರು ಬೆಂಗಳೂರು ಗ್ರಾಮಾಂತರ ಹಾಗೂ ರಾಮಾಂಜನಪ್ಪ ಖಜಾಂಚಿ ಬೆಂಗಳೂರು ಗ್ರಾಮಾಂತರ ಇನ್ನಿತರೆ ಸಂಘದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.